Hi friends, welcome to my vlog. ನಿಮಗೆ ಗೊತ್ತಿರೋ ಹಾಗೆಯೇ ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ನಮ್ಮ ಏರಿಯಾಗೆ ಅಣ್ಣಮ್ಮ ಬಂದಿದ್ದಾರೆ ಅಂತ. ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕೂರಿಸಿದ್ರು. ಅಂದರೆ ಸಂಜೆ 5 ಗಂಟೆಯಿಂದನೇ ಆರ್ಕೆಸ್ಟ್ರಾ ಎಲ್ಲ ಇತ್ತು ಇವತ್ತು. ಆದರೆ 5 ಗಂಟೆನೇ ಹೋಗೋದಕ್ಕಾಗಿರಲಿಲ್ಲ, ಮಳೆ ಬಂದುಬಿಡ್ತು ಅಂತಂದ್ಬಿಟ್ಟು ಮಳೆ ನಿಂತ ಮೇಲೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಮಳೆ ನಿಂತಿತ್ತು. ಆದರೆ ನಮಗೇನೋ ಕೆಲಸ ಇತ್ತು ಅಂತ ಹೊರಗಡೆ ಹೊರ್ಟೋಗಿದ್ವಿ. ಒಂದು 7 ಗಂಟೆ 8 ಗಂಟೆ ಹಿಂಗೆ ಬಂದ್ವಿ. ಬಂದು ಮತ್ತೆ ಹೋಗೋಣ ಅಂತ ಅಂದ್ಕೊಂಡು ನಾನು ಮತ್ತು ನಮ್ಮ ಪಕ್ಕದ ಮನೆಯವರೆಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಷ್ಟರಲ್ಲಿ 9 ಗಂಟೆ ಆಗೋಗಿತ್ತು. ಮಳೆ ಅಂತಲೋ ಏನೋ ಗೊತ್ತಿಲ್ಲ, ಬೇಗನೆ ಮುಗಿಸ್ಬಿಟ್ಟಿದ್ರು. ಆದರೂ ಮತ್ತು ನಾನು ನಮ್ಮ ಪಕ್ಕದ ಮನೆಯವರೆಲ್ಲ ಹೋದ್ವಿ. ಹೋಗಿ ನೋಡ್ಕೊಂಡು ಬರೋಣ ಬನ್ನಿ ಅಂತ. ಆದರೆ ಆರ್ಕೆಸ್ಟ್ರಾ ಎಲ್ಲ ಮುಗಿದು ಸ್ಟೇಜಲ್ಲೇ ಎತ್ತಾಕ್ತಾಯಿದ್ರು. ಇನ್ನೇನು ಹೋಗೋದು ಹೋಗಿದ್ದೀವಿ ಬನ್ನಿ ಅಮ್ಮನ ದರ್ಶನ ಮಾಡ್ಕೊಬರೋಣ ಅಂತ ಹೋದ್ವಿ. ಅಂದರೆ ಜನನೇ ಇರಲಿಲ್ವಲ್ಲ, ನಾನು ಮತ್ತು ನಮ್ಮ ಫ್ರೆಂಡ್ಸನ್ನು ಹೋಗಿದ್ವಲ್ಲ, ಅವರು ಹಾಗೆ ಒಂದಿಬ್ಬರು ಅಂಕಲ್ ಇದ್ದರು ಅಷ್ಟೇ. ಆರಾಮಾಗಿ ದರ್ಶನ ಮಾಡ್ಕೊಂಡು ಚೆನ್ನಾಗಿ ಅಣ್ಣಮ್ಮನ್ನ ನೋಡಿಕೊಂಡು ಎಲ್ಲ ಒಂಥರ ಖುಷಿ ಆಗ್ತಾಯಿತ್ತು. ಅಷ್ಟು ಹತ್ರದಿಂದ ನೋಡ್ತಾಯಿದ್ವಿ. ಯಾಕಂದರೆ ಜನ ಎಲ್ಲ ಇದ್ದಾಗ ರಶ್ ಆಗಿಬಿಡ್ತಾರೆ. ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಆಮೇಲೆ ಹೋಗ್ಬೇಕಾದ್ರೆ ಅವರು ಪ್ರಸಾದ ಮತ್ತು ಬಳೆ, ಅರಿಶಿನ ಕುಂಕುಮ ಎಲ್ಲ ಕೊಟ್ಟರು. ಅದನ್ನೆಲ್ಲ ತೊಗೊಂಡು ಮನೆ ಕಡೆ ಹೊರಟ್ವಿ. ಆರ್ಕೆಸ್ಟ್ರಾ ಅಂತೂ ನೋಡೋಕ್ಕಾಗಿಲ್ಲ, ಆದರೆ ಅಮ್ಮನ್ನಂತೂ ನೆಮ್ಮದಿಯಿಂದ ಸಂತೋಷವಾಗಿ ಆರಾಮಾಗಿ ನೋಡ್ಕೊಬಂದ್ವಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ subscribe to my channel. Thank you.